ಬೆಳಗ್ಗೆನೆ ಬಾಗಿಲು ತೆಗೆದ್ರೆ ಇವತ್ತು ಒಂದು ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಸ್ನೋ ನೋಡೋದಕ್ಕೆ ನಾವು ಎಲ್ಲೆಲ್ಲೋ ಹೋಗ್ತೀವಿ. ಸೊ ಬ್ಯಾಂಗ್ಳೂರಲ್ಲಿ ಮಾರ್ನಿಂಗ್ ಮಾರ್ನಿಂಗ್ ಟೈಮ್ ಈ ರೀತಿ ಇದೆ, ಎಷ್ಟು ಚೆಂದ ಇದೆ ಅಂತ ನೋಡ್ತಾ ಇರ್ಬೋದು ನೀವೇ. ಫುಲ್ಲು ಸ್ನೋ ಹಿಮ ಬೀಳ್ತಾ ಇದೆ. ಬಟ್ ಎಲ್ಲರೂ ಸಹ ಕೇರ್ಫುಲ್ಲಾಗಿರಿ, ಹುಷಾರಾಗಿರಿ, ಆದಷ್ಟು ಬೆಚ್ಚಗಿರೋದಕ್ಕೆ ಟ್ರೈ ಮಾಡಿ. ತಣ್ಣನೆ ಗಾಳಿ, ಚಳಿಯಲ್ಲಿ ಬಿಸಿ ಬಿಸಿ ಇಡ್ಲಿ ಸಾಂಬಾರು ಯಾರಿಗೆಲ್ಲ ಬೇಕು ಬನ್ನಿ ಬನ್ನಿ. ತೇಜುನ ಫುಲ್ ಪ್ಯಾಕ್ ಮಾಡಿ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಆದಷ್ಟು ಮಕ್ಕಳನ್ನ ಬೆಚ್ಚಗಿಡಿ, ಎಷ್ಟು ಹಿಮ ಬೀಳ್ತಿದೆ ಅಂತ ನೋಡ್ತಾ ಇರ್ಬೋದು. ಇವತ್ತು ತೇಜುಗೆ ಪನ್ನೀರ್ ತಿನ್ನಬೇಕು, ಪನ್ನೀರ್ ಪಲಾವ್ ತಿನ್ನಬೇಕು ಅಂತ ಆಸೆ ಆಗಿತ್ತು. ಸೊ ಅವನಿಗೆ ಇಷ್ಟ ಅಂತ ಹೇಳಿ ಪನ್ನೀರ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮಸಾಲೆನೂ ಸಹ ರೆಡಿಯಾಗಿದೆ, ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಪನ್ನೀರ್ ಆಫ್ ಹಾಕಿದ್ದೀನಿ. ಮಸಾಲೆ, ಪಾಲಕ್ ಸೊಪ್ಪು ಆ್ಯಂಡ್ ಪನ್ನೀರು ಎಲ್ಲ ಹಾಕಿ ಒಂದು ಹದವಾಗಿ ಪಾಲಕ್ ಪನ್ನೀರ್ ಪಲಾವ್ನ ಸೊ ರೆಡಿ ಆಗ್ತಾ ಇದೆ. ತೇಜು ಸ್ಕೂಲಿಂದ ಬಂದು ಊಟ ಮಾಡಿ ಸೊ ಔಟ್ಸೈಡ್ ಕರ್ಕೊಂಡು ಹೋದರು. ಬನ್ನಿ ಔಟ್ಸೈಡ್ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು. ಹಾಗಾಗಿ ಹೊರಟ್ವಿ. ನನ್ನ ವಿಡಿಯೋ ಆನ್ ಮಾಡಿದ ತಕ್ಷಣ ನಮ್ಮ ಹಸ್ಬೆಂಡ್ ಸೈಲೆಂಟ್ ಆಗಿಬಿಡ್ತಾರೆ. ವಿಡಿಯೋ ಮಾಡ್ತಾ ಇದ್ದೇನೆ ಇಲ್ವೋ ಅಂತ ನೋಡ್ಕೊಂಡು ನೋಡ್ಕೊಂಡು ಸೈಲೆಂಟ್ ಆಗ್ತಾರೆ. ಆದರೆ ವಿಡಿಯೋ ಸ್ಟಾಪ್ ಮಾಡಿದ ತಕ್ಷಣ ಚೇಷ್ಟೆಗಳು ಸ್ಟಾರ್ಟ್ ಮಾಡ್ತಾರೆ. ವಿಡಿಯೋ ಮುಂದೆ ಅವರು ಇದು ಮಾಡಲ್ಲ, ಎಕ್ಸ್ಪ್ರೆಸ್ ಮಾಡಲ್ಲ. ಅವ್ರದ್ದೊಂದು ಅದೊಂದು ಬ್ಯಾಡ್ ಹ್ಯಾಬಿಟ್ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಸೈಲೆಂಟಾಗಿ ಕೂತಿದ್ದಾರೆ ಅಂತ. ಅದೇ ವಿಡಿಯೋ ಆಫ್ ಮಾಡಿದ ತಕ್ಷಣ ಕಿಟ್ಲೆ ಮಾಡೋಕ್ಕೆ ಶುರು ಮಾಡ್ತಾರೆ ಅವರು. ಬಟ್ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ನಿನಗೆ ಕಂಟೆಂಟ್ ಆಗತ್ತೆ ಬಾ ಹೋಗೋಣ ಅಂತ ಹೇಳಿದ್ರು. ನಾನು ಹ್ಞೂ ಓಕೆ, ಒಂದು ಕಂಟೆಂಟ್ ಆಗುತ್ತಲ್ವ, ಸು ತುಂಬ ದಿನ ಆಗಿದೆ ವ್ಲಾಗ್ ವಿಡಿಯೋಸ್ ಹಾಕಿ ಅಂತ ಹೇಳಿ ನಾನು ಹೊರಟೆ. ನೋಡೋಣ ಅಂತ ಹೇಳಿ ಅಲ್ಲಿ ನೋಡಿದ್ರೆ ಏನಾಯಿತು, ಎಲ್ಲಿ ಕರ್ಕೊಂಡು ಹೋದರು ಅಂತ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ವೀಡಿಯೋ ಮಾಡ್ತಾ ಇರೋದು ಗೊತ್ತಾಗಿದ ತಕ್ಷಣ ನೋಡಿ ಸೈಲೆಂಟ್ ಆಗ್ತಾರೆ ಅವರು. ಚೇಷ್ಟೆ ಮಾಡಲಿ ಅಂತಲೇ ನಾನು ಕದ್ದು ಮುಚ್ಚಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗ್ತೀನಿ. ಬಟ್ ಅವರು ವೀಡಿಯೋ ಹಿಂಗೆ ಮೊಬೈಲ್ ತೋರಿಸಿದ ತಕ್ಷಣ ಸೈಲೆಂಟ್ ಆಗಿಬಿಡ್ತಾರೆ ನಮ್ಮ ಯಜಮಾನ್ರು.
ನಮ್ಮ ತೇಜುಗಂತೂ ಕಾರಲ್ಲಿ ಕೂತ್ಕೊಂಡ್ರೆ ಸಾಂಗ್ಸ್ನ ಫುಲ್ ಬ್ಲೂಟೂತಲ್ಲಿ ಸಾಂಗ್ ಫುಲ್ಲು ಸೌಂಡ್ ಕೊಟ್ಕೊಂಡು ಅಲ್ಲಿ ಡ್ಯಾನ್ಸ್ ಆಡಿಕೊಂಡು ಅವನದು ಅವನದೇ ಅವನದು ಲೋಕ. ಫುಲ್ ಎಂಜಾಯ್ ಮಾಡ್ತಾನೆ ಮ್ಯೂಸಿಕ್ಕೆಲ್ಲಂತೂ. ಆ ಮ್ಯೂಸಿಕ್ ತಕ್ಕಂಗೆ ಅವನು ಹಾಡ್ತಾನೆ, ಡ್ಯಾನ್ಸು ಆಡ್ತಾನೆ. ಅವನು ಅದಂತೂ ಎಕ್ಸ್ಪ್ರೆಸ್ ತುಂಬ ಮಾಡ್ತಾನೆ. ತುಂಬ ಖುಷಿಯಾಗುತ್ತೆ ಮಕ್ಕಳು ಈ ಥರ ಇದ್ದರೆ. ಆ್ಯಂಡ್ ಅವನ ಇರೋದ್ರಿಂದ ನಮ್ಗೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಅಷ್ಟು ಮುದ್ದು ಮುದ್ದಾಗಿ ಹಾಡಿಕೊಂಡು ಡ್ಯಾನ್ಸ್ ಆಡ್ಕೊಂಡಿರ್ತಾನೆ. ನಾವು ಹಾಗೆ ಮುಂದುವರ್ಸಿದ್ವಿ ನಮ್ಮ ಪ್ರಯಾಣನ. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಎಲ್ಲರಿಗೂ ಸಹ ನೆಚ್ಚಿನ ಪ್ಲೇಸ್. ಆ್ಯಂಡ್ ತೇಜು, ಎಲ್ಲಿಗೆ ಹೋಗ್ತಾ ಇದ್ದೀವಿ? ಎಲ್ಲಿಗೆ ಹೋಗ್ತಾ ಇದ್ದೀವಿ?
Bigg Boss ಮನೆ ಟ್ವೆಲ್ ಸೀಸನ್ ಕಿಚ್ಚ.
ಕಿಚ್ಚ.
ಕಿಚ್ಚನ ಜೊತೆ.
ಕಿಚ್ಚನ ಜೊತೆ ತೇಜು ಮಾತುಕತೆ.
ಬಿಗ್ ಬಾಸ್ ಪ್ರೈಸ್ ಗೊತ್ತಿದ್ರೆ ಚೆನ್ನಾಗಿರುತ್ತೆ.
ಪ್ರೈಸ್ ಕೊಡ್ತಾರೆ, ಪ್ರೈಸು. ಸೊ ಇವತ್ತು ಹೋಗೋಣ, ನೋಡೋಣ. ಅಕಸ್ಮಾತ್ ಒಳಗೆ ಎಂಟ್ರಿ ಇದ್ದರೆ ಸೊ ವಿಸಿಟ್ ಮಾಡೋಣ ಅಂತ ಹೊರಟಿದ್ದೀವಿ. ಬಟ್ ಏನಾಗುತ್ತೆ ಅಂತ, ಬಟ್ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ನೋಡೋಣ. ಯಾಕೆ ಅಂತ ಅಂದರೆ ಜಾಲಿವುಡ್ಡಲ್ಲಿ ಸೀಸ್ ಅಂದರೆ ಸೀಸ್ ಮಾಡಿದ್ದಾರಲ್ವ, ಸೊ ಎಂಟ್ರಿ ಇಲ್ಲ ಅಂದ್ಕೊಂಡಿದ್ದೀನಿ. ಬಟ್ ನೋಡೋಣ, ಟ್ರೈ ಮಾಡೋಣ. ಟ್ರೈ ಮಾಡೋದ್ರಲ್ಲಿ ಏನಾದರೂ ತಪ್ಪಿದೆಯಾ? ಬನ್ನಿ.
ಜಾಲಿ ದಮ್ಮ ನಮ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದೇ ಹೇಳ್ತಿದ್ದೀನಿ ನಾನು, ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಬಂದಿದ್ದು ಜಾಲಿ ಉದ್ದು.
ಹ್ಞೂ ಹ್ಞೂ
ಹಿಂಗೆ ಒಳಗಡೆ ಸುದೀಪ್.
ನೋಡಿ, ಅಲ್ಲಿ ವೈಟ್ದು ಇದೇನಂತಾರೆ, ಸೀಲ್ ಅಲ್ವಾ, ಸೀಲ್ ಮಾಡಿದ್ದಾರೆ. ನಮಗೆ ಜಾಲಿವುಡ್ಗೆ ಅಂತ ಹೇಳಿಲ್ಲ ಇವರು. ಸೊ ಜಾಲಿವುಡ್ಗೆ ಕರ್ಕೊಂಡು ಬಂದರು, ಬಟ್ ಅಲ್ಲಿ ಸೀಲ್ ಆಗಿತ್ತಲ್ಲ, ನೋಡ್ತಾ ಇದ್ದೀರಾ, ಇನ್ನೂ ಅದು ಓಪನ್ ಆಗಿಲ್ಲ. ಸೊ ಬ್ಯಾಕ್ ಸೈಡು ಬಿಡ್ತಾ ಇದ್ದಾರೆ ಅಂತ ಹೇಳಿದರು. ಹಾಗಾಗಿ ನಾವು ಅದರ ಬ್ಯಾಕ್ ಸೈಡ್ ಹೊರಟ್ವಿ. ಸೊ ಹಾಗೆ ಒಂದು ಏನಾದರೂ ಕಾಣುತ್ತಾ ನೋಡೋಣ ಅಂದ್ಕೊಂಡು ಹೊರಟ್ವಿ, ಬಟ್ ನಮಗೇನು ಕಾಣಿಸಿಲ್ಲ. ಕಾಂಪೌಂಡ್ ಅಷ್ಟು ಹೈಟಾಗಿದೆ. ಹಾಗೆ ಇಲ್ಲಿ ಗೇಟ್ ಹತ್ರ ಹೋದ್ವಿ. ಇವರು ಸೆಕ್ಯೂರಿಟಿ ಹತ್ರ ಕೇಳೋಣ, ಇಲ್ಲೇನಾದರೂ ಅಲೋ ಮಾಡ್ತಾಯಿದ್ದಾರೆ ಅಂತ. ಯಾಕಂದರೆ ಇಲ್ಲಿ ಓಪನ್ ಆಗಿತ್ತು ಗೇಟು, ಹಾಗಾಗಿ ಇಲ್ಲೇ ಅಲೋ ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು ನಾವು ಹೋದ್ವಿ. ಬಟ್ ಅವ್ರು ಹೇಳಿದ್ರು ಬ್ಯಾಕ್ ಸೈಡ್ ಇನ್ನೂ ಎರಡು ಕಿಲೋಮೀಟ್ರು ಬ್ಯಾಕ್ ಸೈಡ್ ಹೋಗಬೇಕು, ಅಲ್ಲಿ ಓಪನ್ ಆಗಿರೋದು ಅಂತ ಹೇಳಿದ್ರು. ಈ ಗೇಟಲ್ಲಿ ಪ್ರೋಗ್ರಾಮ್ ನಡೀತಾ ಇರೋದು, ಕಿಚ್ಚ ಸುದೀಪ್ ಸರ್ ಎಲ್ಲ ಹೋಗ್ತಾ ಇರೋದು ಅಂತ ಗೊತ್ತಾಯಿತು. ಬಟ್ ವೀಕೆಂಡಲ್ಲೆಲ್ಲ ಬಂದು ಹೋಗ್ತಾರೆ ಅಂತ ಎಲ್ಲ ಹೇಳಿ ಹೇಳಿದ್ರು ಪಾಪ ಆಂಟಿ. ನಮ್ಮ ಮನೆಯವರು ಹೋಗಿ ವಿಚಾರಿಸ್ಕೊಂಡು ಬಂದರು. ಬಟ್ ಪಬ್ಲಿಕ್ನ ಅಲೋ ಮಾಡ್ತಾಯಿಲ್ಲ. ಮೊದಲೆಲ್ಲ ಪಬ್ ಪಬ್ಲಿಕ್ನ ಅಲೋ ಮಾಡ್ತಿದ್ರಂತೆ. ಬಟ್ ಈ ಇಶ್ಯೂ ಏನಾಯಿತು ಅದಾದಮೇಲೆ ಪಬ್ಲಿಕ್ನ ಅಲೋ ಮಾಡ್ತಿಲ್ಲ.
ಅಂತಲೇ ಮಾಡ್ತಾ ಇರೋದು ಶೂಟಿಂಗು.
ಇಲ್ಲೇ ಮಾಡ್ತಾ ಇರೋದಂತ?
ಹ್ಞೂ, ಅಲ್ಲಿ ಫುಲ್ಲು ಕ್ಲೋಸ್ ಮಾಡಿಬಿಟ್ಟಿದ್ದಾರಂತೆ ಕೇಸಾಗಿ.
ಹಾಂ.
ಬಿಗ್ ಬಾಸ್ಗೋಸ್ಕರ ಗೇಟ್ ನಂಬರ್ ಡೀಲ್ ಮಾತ್ರ ಬಿಡ್ತಾರೆ. ಸುದೀಪ್ ಅವರೆಲ್ಲ ಇದೇ ರೋಡಲ್ಲಿ ಬರೋದಂತೆ.
ಹಾಂ, ಈಗ ಯಾಕೆ ನಮ್ಮನ್ನು ಬಿಡ್ತಾಯಿಲ್ಲ?
ನಾನು ಬಿಡೋದಂತೆ. ಇಲ್ಲಿ ಲೋಕಲ್ ಅವರೆಲ್ಲ ಸುಮ್ಮನೆ ಏನೋ ಫ್ರೀ ಬಿಟ್ಟಿರಂತೆ ಮುಂಚೆ. ಅನುಭವ ಅಂದ ಅವಾರ್ಡೆಲ್ಲ ಇಲ್ಲೇ ಮಾಡ್ತಿದ್ರಲ್ಲ, ಫ್ರೀ ಬಿಟ್ಟಾಗ ಲೋಕಲ್ ಅವ್ರು ಬಂದು ಎಲ್ಲ ಗಲಾಟೆ ಮಾಡೋರಂತೆ.
ಹಾಂ,
ಅದಕ್ಕೆ ಫುಲ್ ಯಾರಿಗೂ ಎಂಟ್ರಿ ಇಲ್ದೇ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ನಿನ್ಗೆ ಯಾರು ಹೇಳಿದ್ದು?
ಅಲ್ಲಿ ಮೇಡಮ್ ಹೇಳಿದರು, ಅಮ್ಮ ಹೋಟ್ಲು ಮೇನ್ ಓನರು.
ಅವರಾ?
ಹ್ಞೂ,
ಯಾವುದದು ಅಮ್ಮ ಹೋಟ್ಲು?
ಅಲ್ಲಿದೆ ನೋಡಿ, ಹಿಂದೆ ತಿರ್ಕೊಂಡು ಏನು
ಮೆಹರ್ ಬಾಬಾ ವಿಶ್ವ ಆಧ್ಯಾತ್ಮಿಕ ಕೇಂದ್ರದ ಆಪೋಸಿಟ್ ಗೇಟ್ ನಂಬರ್ ಡಿ ಅಲ್ವಾ?
ಇದೆಲ್ಲ ಅಲ್ಲಿ
ಅಲ್ಲಿ ಪ್ರೋಗ್ರಾಮ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಮೊದಲೆಲ್ಲ ಅಲೋ ಮಾಡ್ತಿದ್ರಂತೆ, ಈಗ ಅಲೋ ಮಾಡ್ತಿಲ್ಲ. ಈಗ ನಮ್ಮ ಪಯಣ ಗುಡ್ಡೆ ಬಿಸ್ಕೆಟ್ ತಿನ್ಕೊಂಡು ಮನೆ ಕಡೆ ನಡೀರಿ. ಮನೆ ಕಡೆ. ಇವತ್ತಿನ ಪರಿಸ್ಥಿತಿ ಇದಾಗಿತ್ತು. Bigg Boss ಮನೆಗೆ ಬಂದಿದ್ವಿ,
ಹಂಗಲ್ಲ ಕಣೆ.
ಅಲೋ ಇರಲಿಲ್ಲ. ನಮ್ಮ ಯಜಮಾನ್ರು ಗುಡ್ಡೆ ಬಿಸ್ಕೆಟ್ ಕೊಟ್ಕೊಂಡು ಕರ್ಕೊಂಡು ಹೋಗ್ತಾರೆ.